ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನಮ್ಮ ಪ್ರೇರಣಾದಾಯಕ ಕತೆ ನಿಮ್ಮ ಮುಖದಲ್ಲಿ ಮುಗುಳ್ನಗೆಯ ಜೊತೆ ಒಂದು ಅದ್ಭುತ ಸಂದೇಶವನ್ನ ಸಾರುತ್ತೆ. ಹಳೆ ಭಾರತದಲ್ಲಿ ಮೂರು ವೃದ್ಧ ಸಂತರು ವಾಸ ಮಾಡ್ತಾ ಇರ್ತಾರೆ. ಅವರ ಹೆಸರು ಯಾರಿಗೂ ಗೊತ್ತಿರೋದಿಲ್ಲ. ಯಾಕಂದ್ರೆ ಅವ್ರು ಯಾರಿಗೂ ತಮ್ಮ ಹೆಸರನ್ನ ಹೇಳಿರೋದಿಲ್ಲ. ಜನ ಅವರನ್ನ ಮೂರು ನಗುವ ಸಂತರು ಅಂತ ಕರಿತಾ ಇರ್ತಾರೆ. ಅವ್ರು ಯಾವಾಗ್ಲೂ ಒಟ್ಟಿಗೆ ಪ್ರವಾಸ ಮಾಡ್ತಾ ಇರ್ತಾರೆ ಮತ್ತು ಒಂದೇ ಕೆಲಸ ಮಾಡ್ತಾ ಇರ್ತಾರೆ. ಅದೇನಂದ್ರೆ ನಗೋದು, ನಗ್ತಾನೇ ಇರೋದು. ಯಾವ ಗ್ರಾಮಕ್ಕೆ ಹೋದರೂ ಅವರು ಅಲ್ಲಿಯ ಪ್ರಮುಖ ತಾಣಕ್ಕೆ ಹೋಗಿ ನಗೋದಕ್ಕೆ ಶುರು ಮಾಡ್ತಾ ಇದ್ರು. ನಿಧಾನವಾಗಿ ಗ್ರಾಮಸ್ಥರು ಅವರ ನಗುನ ನೋಡಿ ನಗೋದಕ್ಕೆ ಪ್ರಾರಂಭಿಸ್ತಿದ್ರು. ಒಂದು ಕ್ಷಣಾರ್ಧದಲ್ಲಿ ಸಂಪೂರ್ಣ ಗ್ರಾಮ ನಗೆಗಡಲಲ್ಲಿ ತೇಲಾಡ್ತಿತ್ತು. ಹೀಗೆ ಅವರ ನಗು ಗ್ರಾಮದ ಮೂಲೆ ಮೂಲೆಗಳಲ್ಲೂ ಹರಡ್ತಾ ಇದ್ದಂತೆ ಅವರು ಮತ್ತೊಂದು ಗ್ರಾಮಕ್ಕೆ ಪ್ರಯಾಣವನ್ನ ಬೆಳೆಸ್ತಿದ್ರು. ನಗೋದು ಅವರ ಪ್ರಾರ್ಥನೆಯಾಗಿತ್ತು, ಅವರ ಶಿಕ್ಷಣವಾಗಿತ್ತು. ಅವರು ಯಾರಿಗೂ ಉಪದೇಶವನ್ನ ಕೊಡ್ತಿರ್ಲಿಲ್ಲ, ಮಾತಾಡ್ತಾನೂ ಇರ್ಲಿಲ್ಲ, ಕೇವಲ ನಗ್ತಿದ್ರು. ಜನರು ಎಂದೂ ನೋಡಿರದಂತಹ ವಿದ್ವಾಂಸರಾಗಿದ್ರು. ಅವರು ಜೀವನವೆಂಬುದು ಒಂದು ದೊಡ್ಡ ನಾಟಕ, ಒಂದು ಅದ್ಭುತ ಹಾಸ್ಯ ಮತ್ತು ಅದನ್ನ ಆನಂದದಿಂದ ಜೀವನ ಮಾಡ್ಬೇಕು ಎಂಬ ಸಂದೇಶವನ್ನ ತಮ್ಮ ನಗುವಿನ ಮೂಲಕ ತಿಳಿಸಿಕೊಡ್ತಿದ್ರು. ಹೀಗೆ ಹಲವು ವರ್ಷಗಳೇ ಕಳೆದವು. ಒಮ್ಮೆ ಉತ್ತರ ಭಾರತದಲ್ಲಿನ ಒಂದು ದೊಡ್ಡ ಗ್ರಾಮದಲ್ಲಿ ಅವರು ಉಳಿದಾಗ ಆ ಮೂವರಲ್ಲಿ ಒಬ್ಬ ಸಂತರು ಮೃತರಾಗ್ತಾರೆ. ಜನರು ತೀವ್ರ ಆಘಾತಕ್ಕೆ ಒಳಗಾಗ್ತಾರೆ. ಜನರು ನಿರೀಕ್ಷಿಸಿದಂತೆ ಸಂತರು ದುಃಖಿತರಾಗೋದಿಲ್ಲ, ಕಣ್ಣೀರು ಇಡೋದಿಲ್ಲ. ಬದಲಾಗಿ ಅವರು ಹೆಚ್ಚು ಹೆಚ್ಚು ನಗಲು ಆರಂಭಿಸ್ತಾರೆ. ಜನರಲ್ಲಿ ಕುತೂಹಲ ಹೆಚ್ಚಾಗುತ್ತೆ. ಕೊನೆಗೂ ವೃದ್ಧ ಸಂತರು ಮೊದಲ ಬಾರಿಗೆ ಮಾತನಾಡ್ತಾರೆ. ನಿನ್ನೆ ನಮ್ಮ ಸಹೋದರ ನಮ್ಮಿಬ್ಬರಿಗಿಂತ ಮೊದಲು ಸಾಯುವ ಪಣ ತೊಟ್ಟಿದ್ದ. ಈಗ ಅವನು ಗೆದ್ದಿದ್ದಾನೆ. ಅವನು ತನ್ನ ಅಂತಿಮ ಇಚ್ಛೆಯಲ್ಲಿ ಒಂದು ವಾಕ್ಯ ಬರೆದಿದ್ದ: ನನ್ನ ದೇಹವನ್ನು ಯಾವುದೇ ಹೊಸ ಬಟ್ಟೆಯಲ್ಲಿ ಹೊದಿಸಬೇಡಿ. ನಾನು ಯಾವತ್ತೂ ನಿಷ್ಕಳಂಕನಾಗಿದ್ದೇನೆ, ಯಾಕಂದ್ರೆ ನನ್ನ ನಗು ನನ್ನನ್ನ ಶುದ್ಧವಾಗಿರಿಸಿಕೊಂಡಿದೆ. ಸಂತನನ್ನು ಅವರ ಹಳೆಯ ಬಟ್ಟೆಯಲ್ಲೇ ಅಂತ್ಯಸಂಸ್ಕಾರಕ್ಕೆ ತಯಾರಿ ಮಾಡಲಾಗುತ್ತೆ. ಅಗ್ನಿ ಹಚ್ಚಿದ ಕ್ಷಣದಲ್ಲೇ ಆಕಸ್ಮಿಕವಾಗಿ ನೂರಾರು ಬಣ್ಣದ ಪಟಾಕಿಗಳು ಸ್ಫೋಟಗೊಳ್ಳುತ್ತೆ. ಜನ ಅದೃಷ್ಟವಶಾತ್ ನೋಡುತ್ತಾ ನಗೋದಕ್ಕೆ ಆರಂಭಿಸ್ತಾರೆ. ಕೊನೆಗೂ ಪೂರ್ಣ ಗ್ರಾಮ ಸಂತೋಷದಿಂದ ನಗೆಗಡಲಲ್ಲಿ ತೇಲಾಡುತ್ತೆ. ಈ ಕಥೆಯ ಸಂದೇಶ ಏನೆಂದರೆ, ಜೀವನವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಡಿ, ಸಮಸ್ಯೆಗಳನ್ನ ನಗುವ ಮೂಲಕ ದೂರ ಮಾಡಿ. ನಿಮ್ಮ ಸಂತೋಷವೇ ನಿಮ್ಮ ಜೀವಿತದ ಶಕ್ತಿ. ಇಂದಿನ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಗುವನ್ನ ಹಂಚ್ಕೊಳ್ಳಿ, ಹರ್ಷದಿಂದ ಜೀವನವನ್ನ ಜೀವಿಸಿ.
ನಿಮ್ಮ ಪ್ರತಿಯೊಬ್ಬ ಸ್ನೇಹಿತರಿಗೂ ಕುಟುಂಬದವರಿಗೂ ಈ ಕಥೆಯ ಸಂದೇಶವನ್ನ ಹಂಚಿಕೊಳ್ಳಿ. ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು. ಮತ್ತಷ್ಟು ಸ್ಫೂರ್ತಿದಾಯಕ ಕಥೆಗಳಿಗೆ ನಮ್ಮ Prerana Parva motivation channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜೀವನವನ್ನ ನಗುನಗುತ್ತಲೇ ಅನುಭವಿಸಿ.